ಬೆಳಗ್ಗೆನೇ ಎದ್ದು ನನ್ನ ಹಂಸಂಗಂತೂ ಸಿಕ್ಕಾಪಟ್ಟೆ ಜಡೆ ಅಂದರೆ ತುಂಬಾ ಇಷ್ಟ. ಇರೋ ಒಂದು ಮೋಟ್ ಕೂದಲಲ್ಲಿ ಅಮ್ಮ ಜಡೆ ಹಾಕು ಜಡೆ ಹಾಕು ಅಂತಿರ್ತಾಳೆ. ಸೊ ನಮ್ಮ ಅಮ್ಮಂಗೆ ಹೇಳ್ಬಿಟ್ಟು ಜಡೆ ಹಾಕಿಸ್ದೆ. ಅವಳು ಹಾಕೊಂಡಿದ್ದು ನೋಡ್ಬಿಟ್ಟು ನನಗೂ ಕೂಡ ಆಸೆ ಆಯಿತು. ಸೊ ನಾನು ಕೂಡ ಹೋಗ್ಬಿಟ್ಟು ಅಮ್ಮ ಜಡೆ ಹಾಕಮ್ಮ ಅಂತ ಅಂದ್ಬಿಟ್ಟು ಹೋಗಿ ಹಾಕಿಸ್ಕೊಂಡೆ. ಸೊ ನನಗೆ ಸಾಗರ ಜಡೆ ಅಂದರೆ ತುಂಬಾ ಇಷ್ಟ, ಅದೇನೋ ಒಂಥರ ಖುಷಿ ಹಾಕಿಸ್ಕೊಳ್ಳೋದು. ಸರಿ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದು, ದೇವಸ್ಥಾನಕ್ಕೆ ಬಂದ್ಮೇಲೆ ಕಾಯಿ ಹೊಡೆಯೋಣ ಅಂತ ನಾನು ತಲೆ ಕೆಡಿಸ್ಕೊಂಡು ಅತ್ಲಾಗಿ ಸೈಡಿಗೆ ಇಟ್ಟರೆ ನನ್ನ ಮಗ ಅಮ್ಮ ನಾನು ಹೊಡಿತೀನಿ ನಾನು ಹೊಡಿತೀನಿ ನಾನು ಒಳ್ಳೆ ಚೆಂಡಾಟ ಆಡ್ದಂಗೆ ಆಡ್ತಾ ಇದ್ದಾನೆ. ಸರಿ, ಅದು ಕಾಯಿಗೆ ಎಲ್ಲ ಉಟ್ಕೊಂಡಿದ್ದಾಯಿತು. ಇವಾಗಂತೂ ನವಲೆ ನಾಗೇಶ್ವರ ಟೆಂಪಲಲ್ಲಿ ಕಾಯಿ ಹೊಡೆಯೋದಕ್ಕೂ ಕೂಡ ಚಿ ರಶೀದಿ ತಗೋಬೇಕಾಗಿದೆ. ಸೊ ರಶೀದಿ ತೊಗೊಂಬಂದ್ರು ನಾವು ಕೂಡ ಕಾಯಿ ಹೊಡೆದು ಎಲ್ಲ ರೆಡಿ ಆಗಿದ್ವು. ವಿಭೂತಿ ಕೂಡ ಇಟ್ಕೊಂಡು ಅಪ್ಪನಂತೂ ಎಲ್ಲಿಗಾಗಿದೆ ಅಂದರೆ ತಗೊಂಡೋಗಿ ಅವ್ರ ಮನೆಗೆ ಬಿಟ್ಟೋ ಥರ ಆಗೋಗಿದೆ. ಸೊ ಲಾ ಕಾಲೇ ನಿಲ್ತಾ ಇಲ್ಲ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಅಂತಲೇ ಹಾರ್ತಾ ಇದ್ದಾರೆ. ಯಾ ಎಷ್ಟೇ ಆದರೂ ಕೂಡ ಇವನು ಆ ದೇವರ ಕೃಪೆಯಿಂದನೇ ಅಲ್ವಾ ಹುಟ್ಟಿರೋದು. ಸೊ ಹಾಗಾಗಿ ಅವನಿಗೆ ಅಲ್ಲಿಗೆ ಹೋದ್ರೆ ಸಾಕು ಫುಲ್ಲು ಫ್ರೀಡಮಾಗಿ ಆಡ್ತಿರ್ತಾನೆ. ನನಗಂತೂ ಐದು ವರ್ಷ ಮಕ್ಕಳಿರಲಿಲ್ಲ. ಸೊ ಹಾಗಾಗಿ ನಾನು ಈ ದೇವ್ರ ಹತ್ರನೇ ಬೇಡ್ಕೊಂಡಿದ್ರು. ನಾನು ಬೇಡ್ಕೊಂಡಿಲ್ಲ, ಕನಸಲ್ಲಿ ನನಗೆ ದೇವ್ರ ಕಂಡ್ರೆ ಆಗ್ತಾ ಇರಲಿಲ್ಲ. ಯಾಕೆಂತಂದರೆ ಅದೇನೋ ಅಪ್ಪನ ಕಳ್ಕೊಂಡ್ಮೇಲಂತೂ ದೇವ್ರು ಅಂದ್ರೇ ಬೇಜಾರಾಗೋಗ್ಬಿಟ್ಟಿತ್ತು. ಸೊ ಅದಾದಮೇಲೆ ನನಗೆ ದೇವ್ ನಮ್ಮಮ್ಮ ಹೇಳೋದು ಬೇಡ್ಕೊ ಬೇಡ್ಕೊ ಅಂತ, ಬಟ್ ನಾನು ಯಾವುದಕ್ಕೂ ಕೇರ್ ಮಾಡ್ತಿಲ್ಲ. ಬಟ್ ರಿಯಲಿ ಒಂದು ರಿಯಲ್ ಫ್ಯಾಕ್ಟೇ ಅಂತ ಹೇಳ್ಬೋದು. ಇದೊಂದು ನನಗೆ ಡ್ರೀಮಲ್ಲಿ ಬಂದುಬಿಟ್ಟು ನನಗೆ ವರ ಕೊಟ್ಟಂಗಾಯಿತು. ಸೊ ಅದಾದಮೇಲೆ ಡ್ರೀಮಲ್ಲಿ ಬಂದಮೇಲೆ ನಾನು ಯಾವತ್ತೂ ಕೂಡ ದೇವ್ರನ್ನ ನೆನ್ಕೊಂಡು ನೆನೆಸ್ಕೊಂಡೋಳಲ್ಲ, ಇಲ್ಲಿ ಬಂದೋಳಲ್ಲ. ಯಾಕೆ ನನ್ನ ಡ್ರೀಮಲ್ಲಿ ಬಂತು ಅಂತ ಗೊತ್ತಾಗಿದ್ಮೇಲೆ ಅದನ್ನ ಬಗ್ಗೆ ನಮ್ಮ ಅಮ್ಮನ ಹತ್ರ ಹೇಳಿದ್ಮೇಲೆ ಸೊ ನನಗೆ ಇಲ್ಲಿಗೆ ಬರಬೇಕಂತ ಅನ್ನಿಸ್ತು. ಬಂದೆ, ಪೂಜೆ ಎಲ್ಲ ಮಾಡಿಸ್ದೆ. ರಿಯಲಿ ಹೇಳ್ಬೇಕಂತಂದರೆ ಅದಾದಮೇಲೆ ನನ್ನ ಹಂಸ ಹುಟ್ಟಿದ್ದು. ಹಂಸ ಹುಟ್ಟಿದಾದಮೇಲೆ ಅಪ್ಪು ಕೂಡ ಅದೇ ಇದೇ ದೇವರಿಗೆ ಬೇಡ್ಕೊಂಡಿದ್ದು. ನನಗೆ ಗಂಡು ಮಗುನೇ ಬೇಡ್ಕೊಬೇಕನ್ನಿಸ್ತು. ಸೊ ಗಂಡು ಮಗುನೇ ಬೇಡ್ಕೊಂಡೆ, ಹಾಗಾಗಿ ಗಂಡು ಮಗು ಕೂಡ ಆಯಿತು. ನಿಜ ಹೇಳ್ಬೇಕಂದ್ರೆ ಇದೊಂಥರ ನನಗೆ ತವ್ರ ಮನೆ ಇದ್ದಂಗೆ ದೇವಸ್ಥಾನ. ನಾನು ವರ್ಷಕ್ಕೆ ಎಷ್ಟು ಸಲಿನಾರ ಆಯಿತು ತವ್ರ ಮನೆಗೆ ಹೋಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದರೆ ನಾನು ಈ ದೇವಸ್ಥಾನಕ್ಕಂತೂ ಬಂದೇ ಬರ್ತೀನಿ. ತವ್ರ ಮನೆಗೆ ಬಂದರೆ ಅಂತೂ ಕಂಪಲ್ಸರಿ ಈ ದೇವಸ್ಥಾನಕ್ಕೆ ಬರಲೇಬೇಕು ಅನ್ನೋದು ನನ್ನ ಹರಕೆ. ಸೊ ನಾನು ಬದುಕಿರೋವರೆಗೂ ನಾನು ಈ ದೇವಸ್ಥಾನಕ್ಕೆ ಬರ್ತೀನಿ ಅಂತಲೇ ಬೇಡ್ಕೊಂಡಿದ್ದೀನಿ. ಹಾಗಾಗಿ ವರ್ಷಕ್ಕೆ ಒಂದ್ಸಲ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ನಮ್ಮ ಊರಿಗೆ ಹೋದಾಗೆಲ್ಲ ನಾನು ಹೋಗಿ ಬರ್ತಿರ್ತೀನಿ. ನಿಜ ಹೇಳಬೇಕಂದ್ರೆ ನಾನು ತವ್ರ ಮನೆಗೆ ಹೋಗ್ಬೇಕನ್ನೋ ಆಸೆಲಿ ಹೋಗಲ್ಲ. ಎಲ್ಲ ಹೆಣ್ಮಕ್ಳು ಒಂಥರ ಉಲ್ಟಾ, ನಾನೊಂಥರ ಉಲ್ಟಾ. ತವ್ರ ಮನೆಗೆ ಹೋಗ್ಬೇಕಂತ ತುಂಬ ಜನ ಹೊರಡ್ತಾರೆ, ಆದರೆ ನಾನು ಹಾಗಲ್ಲ. ಈ ನವಲೆ ನಾಗೇಶ್ವರ ಟೆಂಪಲ್ಗೆ ಹೋಗ್ಬೇಕಂತಲೇ ನಾನು ಹೊರಟು ಬರ್ತೀನಿ. ನಮ್ಮಮ್ಮ ಹೇಳ್ತಾರೆ ಇವಳು ಬರೋದು ನಮ್ಮನೆಗಲ್ಲ, ಇವಳು ಬರೋದು ನವಲೆ ನಾಗೇಶ್ವರ ಟೆಂಪಲ್ಗೆ. ಹೌದು ನಿಜ, ನನಗಂತೂ ಈ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಖುಷಿ ಆಗುತ್ತೆ. ಸರಿ, ಪೂಜೆ ಎಲ್ಲ ಮುಗೀತು, ಊಟ ಮಾಡೋಣ ಅಂತ ಬಂದು ಪಾಯಸ ಮಾಡಿದರು, ಮತ್ತು ಅನ್ನ ಸಾಂಬಾರು. ನನಗಂತೂ ತುಂಬಾ ಖುಷಿ ಇಲ್ಲಿ ಬಂದು ಊಟ ಮಾಡಿ. ಯಾವಾಗ ಹೋದರೂ ಕೂಡ ಊಟ ನಡೀತೆ. ನಮ್ಮ ಸುತ್ತಮುತ್ತ ಇರೋ ದೇವಸ್ಥಾನಗಳಲ್ಲಿ ಸಿಕ್ಕಾಪಟ್ಟೆ ಯಾವಾಗಾದರೂ ಹೋಗಲಿ ಊಟ ಇರುತ್ತೆ. ಊಟ ಎಲ್ಲ ಆಯಿತು, ಧನ ಸಹಾಯಕ್ಕೆ ಏನಾದರೂ ನಮ್ಮ ಕೈಲಾಗಿದ್ದು ಹಾಕಬೇಕಲ್ವ, ಸೊ ನಾನು ಅದನ್ನ ಹಾಕ್ದೆ. ನಮ್ಮಪ್ಪು ಎಲ್ಲಿ ಹೋದ್ರು ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಕ್ಕೆ ಹೋದನು ಇರೋ ಬರೋ ನೆಲೆಯೆಲ್ಲ ನೀರು ಬಿಟ್ಟು ಹಾಳು ಮಾಡ್ತಾ ಇದ್ದಾನೆ. ಸೊ ಅದನ್ನೆಲ್ಲ ಆಫ್ ಮಾಡಿ ಪಾರ್ಕಿಗೆ ಹೋದು. ಪಕ್ಕದಲ್ಲಿರೋ ಪಾರ್ಕಿಗೆ ಬಿಸಿಲಲ್ಲಂತೂ ಸಿಕ್ಕಾಪಟ್ಟೆ ಕಾವಾಗಿತ್ತು. ಅಪ್ಪಗಂತೂ ಕಾಲು ಕೈ ಎಲ್ಲ ಸುಟ್ಬಿಡ್ತು. ಸರಿ ಅಂತ ಅಲ್ಲಿಂದ ಜಂಪ್ ಮಾಡ್ದೆ. ಜಂಪ್ ಮಾಡಿ ಎದ್ಕೊಂಡೆ. ಹಂಸ ಒಂದು ಸ್ವಲ್ಪ ಆಟಾಡ್ತೀನಿ ಅಂದು ಸರಿ ಆಟ ಆಡಲಿ ಅಂತ ಬಿಟ್ಟೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಬೇರೆ ಟೈಮ್ ಆಯಿತು, ಹೋಗೋಣ ಅಂತ.